ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ನಮ್ಮ ಮಂಗಳೂರು ಕಡೆ ಕರಾವಳಿ ಪ್ರದೇಶದಲ್ಲೆಲ್ಲ ಮಾಡೋ ಬೋಳು ಹುಳಿ ಅಂತ ಹೇಳಿಬಿಟ್ಟು ಅದರ ರೆಸಿಪಿನ ಹೇಳ್ಕೊಡ್ತೀನಿ. ಅದಕ್ಕೆ ಫಸ್ಟ್ ಹೀಗೆ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಮೂರ್ನಾಲ್ಕು ಸರಿ ಅದಕ್ಕೆ ಮೂರರಷ್ಟು ನೀರು ಹಾಕಿ ಒಂದು ಚಮಚ ಎಣ್ಣೆ ಹಾಗೆ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕಿಬಿಟ್ಟು ಅದನ್ನು ಒಲೆ ಮೇಲೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕು ಒಂದು ನಾಲ್ಕೈದು ಸರಿ. ಈ ರೀತಿ ಅರಿಶಿನ ಮತ್ತು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಅದನ್ನು <clears throat> ಬೇಯಿಸ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಮದುವೆ ಮನೆಗಳಲ್ಲಿ, ಹಾಗೆ ಅಡುಗೆ ಮಾಡೋಕ್ಕೆ ಬೋರ್ ಅನ್ನಿಸ್ದಾಗ ಈಸಿಯಾಗಿ ಮಾಡೋವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಈ ರೀತಿ ಒಲೆ ಹಚ್ಚಿ ಬೇಯಿಸ್ಕೊಳ್ಬೇಕು ಒಂದು ನಾಲ್ಕೈದು ಸರಿ ಅದನ್ನು. ಅದಾದಮೇಲೆ ನೋಡಿ, ಅದಕ್ಕೆ ಬೇಕಾಗೋ ಬದನೆಕಾಯಿ ಅಂದರೆ ಆ್ಯಕ್ಚುಲಿ ಹೇಳಿ
ನೋಡಿ, ಮಂಗಳೂರು ಸೌತೆಕಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಗುಳ್ಳ ಅಂತ ಹೇಳ್ತೀವಿ ನಾವು ಅದನ್ನು. ಅಕಸ್ಮಾತ್ ಅದು ಸಿಗದಿದ್ರೆ ಈ ಥರ ಒಂಥರ ಪಿಂಕ್ ಕಲರ್ ಬದನೆಕಾಯಿ ಇರುತ್ತಲ್ಲ, ಇದನ್ನಾದರೂ ಕಟ್ ಕಟ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸಿಡಬೇಕು. ನೋಡಿ, ಈ ರೀತಿ ತೊಳೆದು ಕಟ್ ಮಾಡ್ಕೊಂಡ್ಬಿಟ್ಟು ಇದು ಯಾವ ಥರ ಇನ್ನೊಂದು ಗ್ರೀನ್ ಬದನೆಕಾಯಿನೂ ಸಿಗುತ್ತೆ, ಅದು ಬೇಕಾದರೂ ಹಾಕ್ಬೋದು. ಸೊ ಒಟ್ನ ಒಟ್ಟಿನಲ್ಲಿ ಬದನೆಕಾಯಿ ಹುಳಿ ಇದು. ಬೋಳ್ ಹುಳಿ ಅಂತ ಯಾಕೆ ಹೇಳ್ತಾರೆ ಅಂತಂದರೆ ಇದಕ್ಕೆ ಯಾವ ಮಸಾಲೆನೂ ಬೇಡ ನಮಗೆ, ಹಾಗೆ ಕಾಯಿನೂ ರುಬ್ಬಾಕಲ್ಲ ಏನಿಲ್ಲ, ಜಸ್ಟ್ ಬೇಳೆ ಮತ್ತು ಈ ತರಕಾರಿ ಯೂಸ್ ಮಾಡಿ ಮಾಡೋದಾಗಿರೋದ್ರಿಂದ ಇದಕ್ಕೆ ಬೋಳ್ ಹುಳಿ ಅಂತ ಹೇಳ್ತಾರೆ ಉಡುಪಿಯಲ್ಲೆಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಬೇಳೆ ಎಲ್ಲ ಬೆಂದಿದೆ. ಇವಾಗ ತೆಗೆದಾಗ ಇದನ್ನೆಲ್ಲ ಸ್ವಲ್ಪ ಹೀಗೆ ಮ್ಯಾಶ್ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಬೇಕಾದರೆ ನೀರು ಬೆರೆಸಿ ಹೇಗೆ ನಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಹಾಂ, ಈಗ ಬಾಣಲೆ ಒಲೆ ಮೇಲೆ ಇಟ್ಟು, ಒಲೆ ಹಚ್ಚಿ ಬಾಣಲೆ ಇಟ್ಟು ನಾವು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ಲ ಆ ಬದನೆಕಾಯಿನ ತೆಗೆದದಕ್ಕೆ ಹಾಕ್ಕೊಂಡು ಹಾಕ್ಕೋಬೇಕು ಈ ಥರ. ಆಮೇಲೆ ಅದಕ್ಕೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು, ಇದು ಒಂದು ಚಿಕ್ಕ ಲಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಆಮೇಲೆ ಆ ತರ್ ಈ ತರಕಾರಿ ಮುಳುಗೋಷ್ಟು ನೀರು ಹಾಕಿ ಅದನ್ನು ಬೇಯಕ್ಕೆ ಇಡಬೇಕು. ಉಪ್ಪು ಹಾಕ್ಬೇಕು, ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಇಡಬೇಕು.
ಒಂದು ಅರ್ಧ ಸ್ಪೂನ್ ಆಗಷ್ಟು ಉಪ್ಪು ಫಸ್ಟ್, ಆಮೇಲೆ ಮತ್ತೆ ಹಾಕ್ಕೋಬೇಕಾಗತ್ತೆ. ಈಗ ತ ಇದು ತರಕಾರಿ ಬೇಯಲಿಕ್ಕೋಸ್ಕರ ಉಪ್ಪು ಹಾಕ್ಕೊಂಡಿದ್ದೀವಿ ನೋಡಿ. ಈ ಥರ ಎಲ್ಲ ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ನೋಡಿ, ಈ ಥರ ಎಲ್ಲ ಬೆಂದಿದೆ. ಈಗ ಬದನೆಕಾಯಿ ಬೆಂದಾದಮೇಲೆ ನಾವು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಹಿಂಗೆ ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಕುದೀತಾ ಇರುವಾಗ ಅದಕ್ಕೆ ಸ್ವಲ್ಪ ಟೇಸ್ಟನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಬೆಲ್ಲ ಚೂರೇ ಚೂರು ಹಾಕಬೇಕು, ಅದು ಒಂಥರ ರುಚಿ ಕೊಡುತ್ತೆ. ಹಾಗೆ ಉಪ್ಪು ಹಾಕಬೇಕು, ಒಂದು ಅರ್ಧ ಸ್ಪೂನ್ ಉಪ್ಪು. ಇದು ನಿಮ್ಗೆ ಆಮೇಲೆ ನೋಡಿಕೊಂಡು ರುಚಿ ನೋಡಿಕೊಂಡು ಮತ್ತೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಸೊ ಹೀಗೆ ಉಪ್ಪು ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ನೋಡಿ ಈ ಥರ ಕನ್ಸಿಸ್ಟೆನ್ಸಿಯಲ್ಲಿರುತ್ತೆ. ಇಷ್ಟ ಆದರೆ ಆಯ್ತಿದು. ಇದು ಮೇಲಿಂದ ಒಂದು ಒಗ್ಗರಣೆ ಕೊಟ್ಟರೆ ಆಯ್ತು ಇದಕ್ಕೆ ಅಷ್ಟೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಈಗ ಈ ಕಡೆ ಬೇಳೆನೂ ಇರುತ್ತೆ, ಆಮೇಲೆ ಐರನ್ನಲ್ಲಿ ತುಂಬ ಐರನ್ ಇರೋ ಬದನೆಕಾಯಿ ಇರುತ್ತೆ. ಸೊ ಇದು ಡಿಲಿಷಿಯಸ್ ಆ್ಯಂಡ್ ನ್ಯೂಟ್ರಿಷಿಯಸ್ ಹುಳಿ ಅಂತ ಹೇಳ್ಬೋದು. ಸಾಸಿವೆ, ಜೀರಿಗೆ, ಇಂಗಿಂದು ಒಗ್ಗರಣೆ ಕೊಟ್ಟು ಮೇಲಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ನಮ್ಮ ಬೋಳು ಹುಳಿ ರೆಡಿಯಾಗಿದೆ. ಒಲೆ ಆರಿಸ್ಬಿಡೋಣ. ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೋಣ. ಹಾಂ ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿ. ಸ್ವಲ್ಪ ನನ್ಗೆ ಅವಾಗ ಗಟ್ಟಿ ಅನ್ನಿಸ್ತು, ಒಂಚೂರು ನೀರು ಹಾಕಿದೆ, ಮತ್ತೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಇನ್ನೊಂದು ಕುದ್ದಿ ಬರ್ಸಿ ಇಟ್ಟೆ. ನೋಡಿ, ಇದು ನಮ್ಮೂರಲ್ಲಿ ಅಂದರೆ ಉಡುಪಿಯಲ್ಲಿ ಒಂದು ಗ್ರೀನ್ ಕಲರ್, ನೀವು ಮಂಗಳೂರು ಸ್ಟೋರಲ್ಲೆಲ್ಲ ನೋಡಿರ್ತೀರ, ಆ ಥರ ಗ್ರೀನ್ ಕಲರ್ ಬದನೆಕಾಯಿ ಸಿಕ್ಕರೆ ಗುಳ್ಳ ಅಂತ ಹೇಳ್ತಾರೆ ಅದಕ್ಕೆ. ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ನಂಗೆ ಹೋಗಿ ತರೋಕ್ಕಾಗಿರ್ಲಿಲ್ಲ, ಈ ಬದನೆಕಾಯಿ ಇತ್ತು, ಇದರಲ್ಲೇ ಮಾಡಿದೆ. ಇದಲ್ಲದೆ ಗ್ರೀನ್ ಕಲರ್ ಬದನೆಕಾಯಿ ಸಿಗುತ್ತೆ, ಅದರಲ್ಲೂ ಮಾಡ್ಬೋದು. ಒಟ್ಟಿನಲ್ಲಿ ತುಂಬ ಹೆಲ್ದಿ ಆ್ಯಂಡ್ ನ್ಯೂಟ್ರಿಷಿಯಸ್ ಬೋಳ್ ಹುಳಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.